ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಫಿನಾಲೆಗೆ ಆಯಿತಾ, ಇನ್ನು ಎರಡೇ ವೀಕ್ ಬಾಕಿ ಇರೋದು. ಬಟ್ ಯಾಕೆ ಟಿಕೆಟು ಫಿನಾಲೆ ಇಲ್ಲ ಈ ವೀಕು? ತುಂಬ ಜನ ನನ್ನನ್ನು ಕೇಳ್ತಿರೋದೇನಪ್ಪ ಅಂದರೆ, ಯಾಕೆ ಮೇಡಮ್ ಟಿಕೆಟು ಫಿನಾಲೆ ಇಲ್ಲ, ಟಿಕೆಟು ಫಿನಾಲೆ ಇಲ್ಲ ಅಂತ ತುಂಬ ಜನ ನನಗೆ ಕೇಳ್ತಿದ್ದಾರೆ. ನಾನು ಏನು ಹೇಳ್ತಿದ್ದೀನಿ ಅಂತಂದರೆ, ಎಕ್ಸ್ಪೆಕ್ಟು ಅನ್ಎಕ್ಸ್ಪೆಕ್ಟ್ ಅನ್ನೋದು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ನಮಗೇನಿದೇನು ಹೊಸ್ತೇನಲ್ಲ. ನನ್ನ ಪ್ರಕಾರವಾಗಿ ಏನೋ ಟ್ವಿಸ್ಟ್ ಸಮಥಿಂಗ್ ಇದೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಇಲ್ಲಿ ಜೋಡಿಯಾಗಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದರಿಂದ ಏನಾದರೂ ಇಬ್ಬರನ್ನ ವಿನ್ ಮಾಡ್ತಾರಾ ಅನ್ನೋದು ಕೂಡ ನನಗಿದೆ. ಅಂದರೆ ಇದು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಒಬ್ಬರಲ್ಲ ವಿನ್ನರು, ಇಬ್ಬರು ವಿನ್ನರ್ ಅನ್ನೋ ರೀತಿ ಇಬ್ಬರನ್ನ ಏನಾದರೂ ವಿನ್ ಮಾಡ್ತಾರಾ, ಇದೆಲ್ಲವೂ ಕೂಡ ಆಯ್ತಾ ನಿಜವಾಗ್ಲೂ ವಿಷಯಗಳು ಓಡಾಡ್ತಾ ಇದ್ದಾವೆ. ನನಗೆ ಏನು ಗೊತ್ತಾ, ಒಂದು ವಿಷಯ ಹೇಳಲೇಬೇಕು ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಕಾರಣ ಏನು ಗೊತ್ತಾ, ಗಿಲ್ಲಿ, ರಕ್ಷಿತಾ, ಚೈತ್ರ, ಸಾರಿ ಚೈತ್ರ ಅಂತ ಏನು, ಗಿಲ್ಲಿ, ರಕ್ಷಿತಾ, ನಮ್ಮ ಯಾರು ರಘು, ಅದೇ ರೀತಿ ಧ್ರುವಂತ್, ರಾಶಿಕಾ, ಕಾವ್ಯ, ಸ್ಪಂದನ, ಆಯಿತಾ, ನಮ್ಮ ರಕ್ಷಿತಾ, ಸರಿಯಾ, ಇಷ್ಟು ಜನ ಇದ್ದಾರೆ. ರಕ್ಷಿತಾ ಅವಳ ಒಂದು ಗ್ರ್ಯಾಪ್ ನೋಡಿದರೆ ಡೇ ಒನ್ನಿನಿಂದ ಇಲ್ಲಿ ತನಕ ಅವಳು ಎಲ್ಲೂ ಕೂಡ ಕುಗ್ಗಿಲ್ಲ, ಎಲ್ಲೂ ಕೂಡ ಅವಳು ಮೂರೌಟ್ ಆಗಿ ಕೂತಿಲ್ಲ. ಯಾಕೆಂದರೆ ನಿಮ್ಗೆಲ್ಲರಿಗೂ ಗೊತ್ತು, ರಕ್ಷಿತಾ ಬಂದ ವೀಕ್ ಅಂದರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೋಗ್ತಾಳೆ. ಹೋದಾಗ ನಾನೇ ವಿಡಿಯೋ ಮಾಡಿದ್ದೀನಿ, ಇದು ಅನ್ಫೇರು, ಈ ಥರ ಮಾಡಬಾರ್ದು, ಒಬ್ಬ ಕಂಟೆಸ್ಟೆಂಟ್ ಭಾವನೆಗೆ ಆಯಿತಾ ನೀವು ಧಕ್ಕೆ ತಂದಿದ್ದೀರ, ಅಂದರೆ ಭಾವನೆಗಳಿಗೆ ಎಮೋಷನಿಗೆ ಬೆಲೆನೇ ಇಲ್ವಾ ಬಿಗ್ ಬಾಸ್ ಅಂತೇಳಿ ನಾನು ಕೂಡ ವಿಡಿಯೋ ಮಾಡಿದ್ದೀನಿ. ಬಟ್ ಅವಳು ಅವತ್ತು ಹೋಗೋತ್ತಿಗೆ ಸಹಜ ಸಹಜ ಸೀದಾ ಹುಡುಗಿಯಾಗೆ ಹೋಗಿದ್ದವಳು, ಸಹಜ ಸೀದಾ ಹುಡುಗಿಯಾಗಿ ಆರಾಮಾಗಿ ಹೋದ್ಲು. ಅವಳು ಯಾವುದೇ ಥರದ ಆಯಿತಾ ಹೊರಗಡೆ ಕಳಿಸ್ತಿದ್ದಾರೆ ಸೀಕ್ರೆಟ್ ರೂಮಿಗೆ, ಅವಳಿಗೆ ಏನೂ ಗೊತ್ತಿಲ್ಲ, ಓಕೆ ನಾನು ಇನ್ನೇನು ಮನೆಗೆ ಹೋಗ್ತಿದ್ದೀನಿ ಅನ್ನೋ ರೀತಿ ಹೋದ್ಲು ರಕ್ಷಿತಾ. ಬಟ್ ಮತ್ತೆ ಅವಳು ಬಂದ ನಂತರ ರಕ್ಷಿತನ ಗ್ರ್ಯಾಪ್ ಇಲ್ಲಿ ತನಕ ತುಂಬ ಚೆನ್ನಾಗಿ ಗೇಮ್ ಆಡಿದ್ದಾಳೆ, ನಮಗೆ ಎಂಟರ್ಟೈನ್ಮೆಂಟ್ ಮಾಡಿದ್ದಾಳೆ. ಗೇಮ್ ಇರ್ಬೋದು, ಕುಕ್ಕಿಂಗ್ ಇರ್ಬೋದು, ಕ್ಲೀನಿಂಗ್ ಇರ್ಬೋದು, ಎಲ್ಲರೊಟ್ಟಿಗೆ ಅವಳ ಒಂದು ಬಾಂಡಿಂಗ್ ಅನ್ನೋದು ಅದು ಅವರು ಅವಳನ್ನ ಹೇಗೆ ತಿಳ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ, ಬಟ್ ಅಲ್ಲಿದ್ದಂತಹ ಅಷ್ಟು ಕಂಟೆಸ್ಟೆಂಟ್ ಜೊತೆ ಅವಳು ಚೆನ್ನಾಗೇ ಇದ್ದಾಳೆ. ಈಗ ಏನು ಈ ವೀಕ್ ಅವಳು ನಾಮಿನೇಷನಲ್ಲಿ ಇಲ್ಲ, ಆದರೂ ಕೂಡ ಅವಳು ಏ ನಾನು ನಾಮಿನೇಷನಲ್ಲಿ ಇಲ್ಲಲ್ಲ, ಓಕೆ ನಾನು ಸೇಫಾಗಿ ಒಂದು ಕಡೆ ಕೂತ್ಕೊಳ್ಳೋಣ ಅಂದಂಗೆ ನಮಗೆ ಬೇಕಾದಂತಹ ಕಂಟೆಂಟನ್ನು ಅವಳು ಕೊಡ್ತಾನೆ ಇದ್ದಾಳೆ, ಅವಳು ಎಂಟರ್ಟೈನ್ಮೆಂಟ್ ಮಾಡ್ತಾನೆ ಇದ್ದಾಳೆ. ಎಲ್ಲೂ ಕೂಡ ಅಯ್ಯೋ ನಾನು ಈ ವೀಕು ನಾನು ನಾಮಿನೇಷನಲ್ಲಿ ಇಲ್ವಲ್ಲ ಬಿಡು, ನಾನು ಯಾಕೆ ಆಯಿತಾ ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತಿಲ್ಲ, ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾಳೆ, ಗೇಮ್ ಆಡ್ತಾ ಇದ್ದಾಳೆ. ಅದಲ್ಲದೆ ಇನ್ನೂ ಒಂದು ವಿಷಯ ಏನು ಗೊತ್ತಾ, ರಕ್ಷಿತಾ ನಿನ್ನೆ ಒಂದು ಎಪಿಸೋಡಲ್ಲಿ ಗಿಲ್ಲಿಗೆ ಬುದ್ಧಿ ಹೇಳಿದ್ದಿದೆಯಲ್ಲ, ಅಂದರೆ ನಿಮಗೊಂದು ನಿಮ್ಗೊಂದು ಕ್ಯಾಪ್ಟನ್ಸಿ ಅಂತ ಕೊಟ್ಟಿದ್ದಾರೆ, ಅದನ್ನು ಸೀರಿಯಸ್ ಆಗಿ ತಗೊಂಡು ಮಾಡಿ, ಅದರಲ್ಲೂ ಕೂಡ ಫನ್ ಮಾಡೋಕ್ಕೆ ಹೋಗ್ಬೇಡಿ. ಅದನ್ನೊಂದು ಅದನ್ನೊಂದು ಪ್ರಕ್ರಿಯೆನ ಆಯಿತಾ ನಿಮಗೆ ಕೊಟ್ಟಾಗ ನೀವು ಅದನ್ನು ಸೀರಿಯಸ್ ಆಗಿ ಮಾಡಬೇಕಿತ್ತು ಅನ್ನೋ ಒಂದು ಬುದ್ಧಿ ಮಾತು ಹೇಳ್ತಾಳೆ. ಅದೇ ರೀತಿ ಗಿಲ್ಲಿಗೆ ತುಳು ಕಲ್ಸ್ಕೊಡೋ ಕಲ್ಸ್ಕೊಡ್ತಾಳೆ, ಅಂದರೆ ಎಲ್ಲವೂ ಫನ್ನಿ ಆಗಿರುತ್ತೆ. ಅದೇ ರೀತಿ ಅವಳು ಡ್ಯಾನ್ಸ್ ಮಾಡಿದ್ದು ನಾಗವಲ್ಲಿದ್ದು ಎಲ್ಲದೂ ಕೂಡ ಸೂಪರ್ ಆಗಿತ್ತು. ರಕ್ಷಿತನ ವಿಷಯ ತಗೊಂಡ್ರೆ ರಕ್ಷಿತಾ ವಿನ್ ಆಗಕ್ಕೆ ಆಯಿತಾ ಬೆಸ್ಟ್ ಅಂತಲೇ ಹೇಳ್ತೀನಿ. ನನಗೆ ರಕ್ಷಿತನ್ಗೆ ವಿನ್ನಿಂಗ್ ಕೊಟ್ಟರೆ ಸೂಪರ್ ಅಂತೀನಿ. ಓಕೆ, ಎರಡನೇ ಕಂಟೆಸ್ಟೆಂಟು ಅಶ್ವಿನಿ ಗೌಡ. ಅಂದರೆ ಹುಡುಗಿಯರಲ್ಲೇನೆ ಆಯಿತಾ ತುಂಬ ವಯಸ್ಸಾದಂತಹ ಕಂಟೆಸ್ಟೆಂಟು ಅಶ್ವಿನಿ ಗೌಡ. ನಿಮ್ಮೆಲ್ಲರಿಗೂ ಗೊತ್ತು, ಅವ್ರ ಏಜ್ ಅವರು ಆಯಿತಾ ಒಂದು ಬಿಗ್ ಬಾಸ್ ಫಿನಾಲೆ ತನಕ ಬಂದು ಒಂದು ವಿನ್ ಆಗ್ತಾರೆ ಅಂದರೆ ಅದು ಕೂಡ ಒಂದು ಒಳ್ಳೆಯ ವಿಷಯ. ಯಾಕೆಂದರೆ ಶ್ರುತಿ ಮೇಡಮ್ ಅವರು ಕೂಡ ಆ ಒಂದು ಏಜಲ್ಲೇ ಬಂದಿದ್ದವರು ಕೂಡ ಅವರು ವಿನ್ ಆದರು. ಬಟ್ ನನಗೆ ಅಶ್ವಿನಿ ಕೊಟ್ಟ ಅಶ್ವಿನಿ ಗೌಡ ಕೊಟ್ಟಂತಹ ಕಂಟೆಂಟು, ಅಶ್ವಿನಿ ಬಂದಂತಹ ರೀತಿಯ ಬಿಗ್ ಬಾಸ್ ಡೇ ಒನ್ನಿಂದ ಇಲ್ಲಿ ತನಕ ಎಷ್ಟೋ ಜಗಳಗಳು ನಡೀತು, ಎಷ್ಟೋ ವೈಮನಸ್ಸುಗಳು ನಡೀತು, ಆಯಿತಾ ಏನೇನೋ ಕಾಂಟ್ರವರ್ಸಿಗಳು ನಡೀತು. ಬಟ್ ಎಲ್ಲೂ ಕೂಡ ಅಶ್ವಿನಿ ಗೌಡ ಆಯಿತಾ ತಲೆ ಬಗ್ಗಿಸ್ಕೊಂಡು ಅಯ್ಯೋ ಮುಗೀತಪ್ಪ ನಾನು ಇನ್ನೇನು ಅನ್ನೋ ರೀತಿ ಕೂರಲಿಲ್ಲ. ಎಲ್ಲೇ ತಪ್ಪಾದರೂ ಕೂಡ ಅಲ್ಲಿ ಸಾರಿ ಕೇಳ್ತಾ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ನಾನು ತಪ್ಪಾಗಿದೆ, ಸಾರಿ ಸಾರಿ ಅಂತ ಕ್ಷಮಿಸಿ ಅಂತಾನೆ ಈ ಒಂದು ಗ್ರ್ಯಾಪ್ ಏನಿದೆ ಅಶ್ವಿನಿ ಗೌಡ ಗ್ರ್ಯಾಪು, ಇವತ್ತು ಅವರು ಫೈನಲಿಸ್ಟ್ ಆಗಿ ನಿಲ್ಲಕ್ಕೆ ಅವ್ರಿಗೆ ಅರ್ಹತೆ ಇದೆ ಅಂದರೆ ಅಶ್ವಿನಿ ಗೌಡನಿಗೆ ಹಂಡ್ರೆಡ್ ಪರ್ಸೆಂಟು ಅವ್ರಿಗೂ ಕೂಡ ವಿನ್ ಆಗೋ ಚಾನ್ಸಸ್ ಇದೆ ಅಂತೀನಿ. ಯಾಕೆಂದ್ರೆ ನಾನು ಗ್ರ್ಯಾಪ್ ನೋಡ್ತಾ ಇರೋದು. ಅದೇ ರೀತಿ ಗಿಲ್ಲಿ ನಟನ ಗ್ರ್ಯಾಪ್ ತಗೊಂಡ್ರೆ ಡೇ ಒನ್ನಿನಿಂದ ಅಂದರೆ ಜೋಡಿಯಾಗಿ ಬಂದಂತಹ ಗಿಲ್ಲಿ ನಟ ಏನೇ ಕಾವಿನ ಜೊತೆ ಇದ್ರೂ ಕೂಡ ಜೋಡಿಯಾಗಿ ಎಲ್ಲೂ ಕೂಡ ಎಂಟರ್ಟೈನ್ಮೆಂಟನ್ನ ಕಮ್ಮಿ ಮಾಡಲಿಲ್ಲ ಅವನು. ಎಲ್ಲ ಕಡೆ ಎಂಟರ್ಟೈನ್ಮೆಂಟ್ ಮಾಡೋನು, ಕಾಲೆಳೆಯೋನು, ಕಾಲೆಳಿತಾ ಇದ್ದ, ಮತ್ತು ಎಲ್ಲರೊಟ್ಟಿಗೂ ಒಳ್ಳೆ ಒಂದು ಬಾಂಧವ್ಯ ಇಟ್ಕೊಂಡಿದ್ದ. ಹೊರಗಡೆ ಗಿಲ್ಲಿನ ಆಯ್ತಾ ಸಪೋರ್ಟ್ ಮಾಡ್ತಾರೆ ಆಯ್ತಾ, ಅವನ್ನೇನೋ ಸುಮ್ಮನೆ ಓಟ್ ಹಾಕ್ತಾರೆ ಅಂದಂಗೆ ಇಲ್ಲಪ್ಪ ನಾನು ಏನೋ ಮಾಡ್ತಿದ್ದೀನಿ, ನನಗೆ ಓಟ್ ಹಾಕ್ತಿದ್ದಾರೆ, ನಾನು ಅದನ್ನು ಉಳಿಸ್ಕೋಬೇಕು, ಪ್ರೇಕ್ಷಕರು ಮತ್ತು ಫ್ಯಾನ್ಸ್ ನನಗೋಸ್ಕರ ಕಷ್ಟಪಟ್ಟು ಓಟ್ ಹಾಕ್ತಿದ್ದಾರೆ, ನಾನು ಅದನ್ನು ಉಳಿಸ್ಕೋಬೇಕು ಅಂತ ಡೇ ಒನ್ನಿನಿಂದ ಕಷ್ಟಪಟ್ಟಿದ್ದಾನೆ, ಇಲ್ಲಿ ತನಕ ಬಂದಿದ್ದಾನೆ. ಓಕೆ, ಈ ವೀಕು ಸ್ವಲ್ಪ ಅವನಿಗೆ ಕ್ಯಾಪ್ಟನ್ಸಿ ಕೊಟ್ಟ ಮೇಲೆ ಅದು ಬಿಗ್ ಬಾಸ್ ಅವರೇ ಮಾಡಿರೋ ಪ್ಲ್ಯಾನ್ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ನಾನು ಇಲ್ಲಿ ಗಿಲ್ಲಿನೂ ಕೂಡ ನಾನು ಏನು ಹೇಳೋಕೆ ಹೋಗಲ್ಲ, ಯಾಕೆಂದರೆ ಬಿಗ್ ಬಾಸ್ ಅವರೇನೆ ಅವನಿಗೆ ಒಂದು ಗುಂಡಿ ತೋಡಿ ಮುಚ್ಚಕ್ಕೆ ಟ್ರೈ ಮಾಡಿದ್ದಾರೆ ಎಂದು ಗೊತ್ತಾಗ್ತಿದೆ. ಅದ್ರ ಬಗ್ಗೆ ನಿಮಗೆ ಇನ್ನೂ ಮುಂದೆ ಹೇಳ್ತೀನಿ. ಗಿಲ್ಲಿ ಒಂದು ಗ್ರ್ಯಾಪ್ ಕೂಡ ತುಂಬ ಚೆನ್ನಾಗಿದೆ, ಅವನಿಗೂ ಕೂಡ ವಿನ್ ಆಗುವಂಥ ಅರ್ಹತೆ ಇದೆ. ಓಕೆ, ಇಲ್ಲಿ ಗಿಲ್ಲಿ, ರಕ್ಷಿತಾ ಮತ್ತು ಅಶ್ವಿನಿ ಗೌಡ ಈ ಮೂರೂ ಜನಕ್ಕೂ ವಿನ್ ಆಗ ಅಂತಹ ಒಂದು ಇದಿದೆ ಅಂತಂದರೆ ಅವ್ರಿಗೆ ಮುನ್ನ ಸರಿ ಮೂರು ಕಂಟೆಸ್ಟೆಂಟಿಗೂ ವಿನ್ ಆಗುವಂಥ ಚಾನ್ಸಸ್ ಇದೆ ಅಂದರೆ ಗಿಲ್ಲಿ ನಟ, ರಕ್ಷಿತಾ, ಅಶ್ವಿನಿ ಗೌಡ ಮೂರು ಆಯ್ತಾ ಕಂಟೆಸ್ಟೆಂಟಿಗೂ ವಿನ್ ಆಗೋಂತಹ ಚಾನ್ಸಸ್ ಇದೆ ಅಂದರೆ ನಿನ್ನ ಉಳಿದಂತಹ ಕಂಟೆಸ್ಟೆಂಟ್ಗಳ ಬಗ್ಗೆ ನೀವು ಏನು ಹೇಳ್ತೀರಾ ಅಂತ ನಾನು ಎಲ್ಲರೂ ಕೇಳ್ತಾರೆ. ರಘು ವಿಷಯಕ್ಕೆ ಬಂದರೆ ನಾನು ಒಂದೇ ಹೇಳೋದು, ವೈಲ್ಡ್ ಕಾರ್ಡ್ ಎಂಟ್ರಿ ರಘು. ಯಾಕೆಂದರೆ ಹೋದ ಸಾರಿ ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಂತ, ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಂಥ ಹನುಮಂತನ ವಿನ್ ಮಾಡಿದರೆ ಈ ಸರಿ ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿನ ವಿನ್ ಮಾಡೋವಂಥ ಚಾನ್ಸಸ್ಸೇ ಇಲ್ಲ, ಮಾಡೋದೂ ಇಲ್ಲ. ರಘು ಅವ್ರು ತುಂಬ ಚೆನ್ನಾಗಿ ಗೇಮ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ.
ಒಂದು ಫಿನಾಲೆಗೆ ಅವ್ರನ್ನ ಕರ್ಕೊಂಡು ಹೋಗ್ಬೋದು, ಇಲ್ಲ ಟಾಪ್ ಸಿಕ್ಸಿಗೆ ಅವ್ರನ್ನ ಕರ್ಕೊಂಡೋಗಿ ನಿಲ್ಲಿಸ್ಕೋಬೋದು. ಅಷ್ಟು ಬಿಟ್ಟರೆ ರಘು ಅವ್ರು ವಿನ್ ಆಗೋ ಚಾನ್ಸೇ ಇಲ್ಲ. ಓಕೆ, ಆಮೇಲೆ ರಾಶಿಕಾ ವಿಷಯಕ್ಕೆ ಬಂದರೆ, ರಾಶಿಕಾ ಏನಾದರೂ ಅಂತಂದರೆ ಸ್ವಲ್ಪ ಅವರು ಬ್ಯಾಲೆನ್ಸ್ ಆಗಿ ಅವ್ರದ್ದು ಇತ್ತು. ಅಂದರೆ ಗ್ರಾಫ್ ಮೇಲೋಗೋದು ಕೆಳಗೆ ಬರೋದು, ಮೇಲೋಗೋದು ಕೆಳಗೆ ಬರೋದು. ಯಾಕೆಂದರೆ ಅವರು ಸೂರಜ್ ಬಂದ ಮೇಲೆ ಎಲ್ಲ ಒಂದು ಸೈಡ್ ಆದರು ಗೇಮ್ ಮಾತ್ರ ಸೂಪರಾಗಿ ಆಡ್ತಾರೆ ರಾಶಿಕಾ. ರಾಶಿಕನ ಬಗ್ಗೆ ನನಗಿರುವ ಒಪಿನಿಯನ್ನನ್ನು ನೀವು ಕೇಳೋದಾದರೆ, ಸ್ಪಂದನ ಕಾವ್ಯನಿಗಿಂತ ಟಾಪ್ ಫೈವ್ ಯಾರಾದರೂ ಬರಬೇಕು ಅಂದರೆ ರಾಶಿಕಾ ಬರಬೇಕು ಅಂತೀನಿ. ಕಾರಣ ಇಷ್ಟೇನೆ, ಗೇಮು ಆ ಸ್ಟ್ರಾಂಗು ಆಯಿತಾ. ಯಾವ ಗೇಮ್ ಕೊಟ್ಟರು ಕೂಡ ರಾಶಿಕಾ ತುಂಬ ಸ್ಟ್ರಾಂಗಾಗಿ ಗೇಮ್ ಆಡ್ತಾಳೆ, ತುಂಬ ಎಂತ ಹೇಳ್ತಾರಲ್ಲ ಛಲದಿಂದ ಗೇಮ್ ಆಡ್ತಾಳೆ. ಹಾಗಾಗಿ ನನಗೆ ಸ್ಪಂದನ ಕಾವ್ಯನ ಪಕ್ಕಕ್ಕಿಟ್ಟು ಯಾರು ಟಾಪ್ ಫೈವ್ ಹೋಗ್ಬೇಕು ಅಂದರೆ ನಾನು ರಾಶಿಕಾ ಟಾಪ್ ಫೈವ್ ಹೋಗ್ಬೇಕು ಅಂತೀನಿ. ಯಾಕೆ ಅಂತಂದರೆ ಅವ್ಳು ಗೇಮ್ ಆಡ್ಕೊಂಬಂದಿರೋ ರೀತಿ. ಓಕೆ, ಯಾಕೆಂದರೆ ಟಾಪ್ ಫೈವ್ ಹೋಗ್ಬೋದಷ್ಟೇ ರಾಶಿಕಾ, ವಿನ್ ಆಗುವಂಥ ಚಾನ್ಸಸ್ಸು ರಾಶಿಕನಿಗಿಲ್ಲ. Okay, next Dhanush Gowda. Madam, Dhanush Gowda win ಆಗೋ ಚಾನ್ಸಸ್ ಇದೆಯಾ ಅಂತಂದರೆ ವಿನ್ ಆಗೋ ಚಾನ್ಸಸ್ಸು ನಮಗೆ ಪ್ರೇಕ್ಷಕರಿಗೆ ನಮಗಿಲ್ಲ ಆಯಿತಾ. ಅವ್ನು ಧನುಷ್ ಗೌಡ ಅವ್ನು ವಿನ್ ಆಗಲ್ಲ ಅಂತ ನಮಗೆ ಗೊತ್ತು, ಟಾಪ್ ಫೈವ್ಗೂ ಅವ್ನು ಬರಲ್ಲ ಅನ್ನೋದು ನಮಗೆ ಗೊತ್ತು. ಬಟ್ ಅವರು ಚಾನಲ್ ವತಿಯಿಂದ ಬಂದಿರೋದ್ರಿಂದ ಧನುಷ್ ಗೌಡನ ಹೇಗೋ ಹಾಗೋ ಮಾಡಿ ಫೈನಲಿ ತಳ್ಳುವಂಥ ಕೆಲಸನ ನಿಜವಾಗ್ಲೂ ಆಯಿತಾ ಅವರ ಚಾನಲ್ ಅವರು ಅಂದರೆ ಕಲರ್ಸ್ ಕನ್ನಡ ವಾಹಿನಿಯವರು ಮಾಡೇ ಮಾಡ್ತಾರೆ. ಹೇಗಾದರೂ ಧನುಷ್ ಗೌಡನ ಒಂದು ಫಿನಾಲೆಗೆ ತಳ್ಳೋಣ ಅಂತ ಟ್ರೈ ಮಾಡಿದ್ರು ಮಾಡ್ಬೋದು. ಟಾಪ್ ಫೈವ್ ಇದ್ರೆ ಟಾಪ್ ಸಿಕ್ಸಿಗಾದ್ರೂ ಹಾಕೋಣ ಯಾರನ್ನ ಧನುಷ್ ಗೌಡನ ಅಂತ ಟ್ರೈ ಮಾಡ್ಬೋದು. ಬಟ್ ಧನುಷ್ ಗೌಡ ವಿನ್ ಆಗ್ತಾನ ಅಂತ ನಾನು ಕೇಳೋದಾದ್ರೆ ಖಂಡಿತವಾಗ್ಲೂ ವಿನ್ ಆಗಲ್ಲ. ಯಾಕೆಂದ್ರೆ ಧನುಷ್ ಗೌಡನ್ನೆಲ್ಲಾದ್ರೂ ವಿನ್ ಮಾಡಿದ್ರೆ ಜನ ಮಕ್ಕೆ ಕ್ಯಾಕು ಸುಗಿತಾರೆ. ಕಾರಣ ಏನು ಅಂತಂದ್ರೆ ನಿಮ್ಮ ಚಾನಲ್ನವ್ರನ್ನೇ ನೀವು ಕರ್ಕೊಂಬಂದು ವಿನ್ ಮಾಡ್ಕೊಳಂಗಿದ್ರೆ, ಮಿಕ್ಚರ್ ತಿನ್ಕೊಂಡಿದ್ದಂತಹ ಧನುಷ್ ಗೌಡ ಏನೋ ಅವ್ರು ಯಾವುದಕ್ಕೂ ವಾಯ್ಸ್ ರೇಸ್ ಮಾಡಿಲ್ಲ, ಬರೀ ಸುಮ್ಮನೆ ಹಂಗೆ ಫ್ಲೋ ಅಲ್ಲಿ ಬಂದಿದ್ದಾರೆ. ಅವ್ರನ್ನ ವಿನ್ ಮಾಡಂಗಿದ್ರೆ ಬೇರೆಯವ್ರನ್ನೆಲ್ಲ ಯಾಕೆ ಕರ್ಕೊಂಡು ಬರ್ತೀರಾ ಅಂತೇಳಿ ಪ್ರೇಕ್ಷಕರು ಮಕ್ಕುಗಿತಾರೆ ಆಯ್ತಾ. ಹಾಗಾಗಿ ಧನುಷ್ ಗೌಡನ ಒಂದು ಫಿನಾಲೆ ಅಂತ ತಗೊಂಬರ್ಬೋದು, ಬಿಟ್ರೆ ವಿನ್ ಆಗೋ ಚಾನ್ಸಸ್ ಧನುಷ್ ಗೌಡಗಿಲ್ಲ. ಓಕೆ, ನೆಕ್ಸ್ಟು ಸರಿಯಾ, ಕಾವ್ಯ. ಕಾವ್ಯ ಕಾವ್ಯ ಹೆಂಗೆ ಅಂತಂದರೆ ಈ ಗಿಲ್ಲಿ ಜೊತೆಗೇನೆ ಟ್ರಾವೆಲ್ ಆಗ್ತಾ ಟ್ರಾವೆಲ್ ಆಗ್ತಾ ನಮಗೆ ಕಾವ್ಯ ಅಂತಂದರೆ is equal to Gilli ಆಯ್ತಾ. ಕಾವ್ಯನ ನಮಗೆ ಸಪ್ರೇಟಾಗಿ ನೋಡೋಕ್ಕಾಗಲಿಲ್ಲ. ಡೇ ಒನ್ನಿನಿಂದ ನಮಗೆ ಕಾವ್ಯ ಯಾರು ಅಂತ ಒಂದು ಕ್ಲಿಯರಿಟಿ ಸಿಕ್ಕಿಲ್ಲ. ನಮಗೆ ಕಾವ್ಯ ಯಾರು ಅಂತಂದರೆ ಗಿಲ್ಲಿ ಹೆಸರು ಬಂದ್ರೇ ಕಾವ್ಯ, ಬರೀ ಕಾವ್ಯ ಅಂದರೆ ಯಾರಿಗೂ ಗೊತ್ತಾಗಲ್ಲ. ಗಿಲ್ಲಿ ಜೊತೆಗಿದ್ರೆ ಕಾವ್ಯ ಅನ್ನೋ ರೀತಿ ಒಂದು ಗಿಲ್ಲಿಯ ಶಾಡೋದಲ್ಲೇನೆ ಟ್ರಾವೆಲ್ ಆದಂತಹ ಕಾವ್ಯನ ವಿನ್ ಮಾಡುವಂತಹ ಚಾನ್ಸಸ್ಸೇ ಇಲ್ಲ. ಕಾವ್ಯನ ಗ್ರಾಫ್ ನೋಡಿದ್ರೆ ಆಯ್ತಾ, ಫ್ಯಾಮಿಲಿ ಬರು ಅಂದ್ರೆ ಏನ್ ಗೊತ್ತಾ, ಫ್ಯಾಮಿಲಿ ಬರೋದ್ಕಿಂತ ಮುಂಚೆ ಒಂಥರ ಕಾವ್ಯ ಇದ್ಲು ಆಯ್ತಾ. ಫ್ಯಾಮಿಲಿ ರೌಂಡ್ ಮುಗಿದ ಮೇಲೆ ಕಾವ್ಯ ಇವಾಗ ಏನು ಗಿಲ್ಲಿ ನಟನ ಜೊತೆ ಕುತ್ಕೊಂಡು ಮಾತಾಡ್ತಾಳೆ, ಟೈಮ್ ಪಾ ಟೈಮ್ ಪಾಸ್ ಮಾಡ್ತಾಳೆ, ಯಾವಾಗಲೂ ಗಿಲ್ಲಿ ಜೊತೆ ಇರಕ್ಕೆ ಇಷ್ಟಪಡ್ತಾ ಇದ್ದಾಳೆ. ಇದೇ ಕಾವ್ಯ ಈಗ ಒಂದು ಮೂರು ವಾರದ ಹಿಂದ್ಗಡೆ ಪಾಪ ಇದರಲ್ಲಿ ಗಾರ್ಡನ್ ಏರಿಯಾದಲ್ಲಿ ಅವನೊಬ್ಬನೇ ಕುತ್ಕೊಂಡು ಯಾರು ಗಿಲ್ಲಿ ಕಾಯ್ತಾ ಇರ್ತಾನೆ, ಕಾವ್ಯ ಇವಾಗ ಬರ್ತಾಳೆ ಅವಾಗ ಬರ್ತಾಳೆ ಅಂತ. ಇದೇ ಕಾವ್ಯ ಧನುಷ್ ಗೌಡ ಜೊತೆ ಕುತ್ಕೊಂಡು ರಾತ್ರಿ ಎಲ್ಲ ಮಾತಾಡ್ತಾ ಇರ್ತಾರೆ. ಎಷ್ಟು ತಿರುಗಿ ತಿರುಗಿ ನೋಡಿದ್ರು ಕಾವ್ಯ ಎದ್ದು ಗಿಲ್ಲಿ ಹತ್ರ ಮಾತಾಡಕ್ ಬರಲ್ಲ. ಗಿಲ್ಲಿ ಅಲ್ಲೇ ಬಿನ್ ಬ್ಯಾಗ್ ಮೇಲೆ ಮಲ್ಕೊಂತಾನೆ. ನಾವ್ ಇದನ್ನೆಲ್ಲ ನೋಡಿದ್ವಿ. ಅದೇ before the family week, after the family week ಅಂದ್ರೆ ಬ್ಯಾಸ್ಲೆಟ್ ಬಂದ ಮೇಲೆ ಆಯ್ತಾ ಕಾವ್ಯ ಸ್ವಲ್ಪ ಗಿಲ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ಲು. ಅವಳನ್ನ ಏನಾದರೂ ಒಂದು ಫಿನಾಲೆ ಕರ್ಕೊಂಡು ಬರ್ತೀನಿ ಅಂತ ಕರ್ಕೊಂಡು ಬರ್ಬೋದು ಒಂದು ಇನ್ಫ್ಲೂಯೆನ್ಸಿಂದ, ಒಂದು ಚಾನಲ್ ವತಿಯಿಂದ. ಬಟ್ ವಿನ್ ಆಗಕ್ಕೆ ಕಾವ್ಯ ಚಾನ್ಸೇ ಇಲ್ಲ. ನಿನ್ನ ಸ್ಪಂದನ ವಿಷಯಕ್ಕೆ ಬಂತ, ನಿನ್ನ ಸ್ಪಂದನ ವಿಷಯಕ್ಕೆ ಬಂದ್ರೆ ಏನು ಗೊತ್ತಾ, ಸ್ಪಂದನ ನನಗನ್ಸಿರೋ ಪ್ರಕಾರವಾಗಿ ಯಾವತ್ತೋ ಆಯ್ತಾ ಎಲಿಮಿನೇಟ್ ಆಗಿ ಹೋಗ್ಬೇಕಾದಂಥ ಕಂಟೆಸ್ಟೆಂಟ್, ಸರಿನಾ? ಯಾವತ್ತೋ ಎಲಿಮಿನೇಟ್ ಆಗಿ ಹೋಗ್ಬೇಕಾಗಿತ್ತು ಕಂಟೆಸ್ಟೆಂಟ್. ಬಟ್ ನಮ್ಮ ಚಾನಲ್ ಅವರು ಸ್ಪಂದನನ್ನ ಏನು ಗೊತ್ತಾ, ತುಂಬ ಮಾರಾಣಿ ಥರ ಚೆನ್ನಾಗಿ ತಿನ್ನಿಸಿ ಉಣ್ಸಿ ಆಯ್ತಾ ಹಂಗೆ ಡೇ ಒನ್ನಿಂದ ಇಲ್ಲಿ ತನಕ ಕರ್ಕೊಂಡು ಬಂದಿದ್ದಾರೆ. ಸ್ಪಂದನ ಆಯ್ತಾ ವಿನ್ ಆಗೋ ಚಾನ್ಸೇ ಇಲ್ಲ. ವಿನ್ ಮಾಡಿದ್ರಂತೂ ಜನ ಯಾತ್ರ ಹೊಡಿತಾರೋ ಗೊತ್ತಿಲ್ಲ. ಸ್ಪಂದನನ್ನೆಲ್ಲ ವಿನ್ ಮಾಡ್ಬಿಟ್ರೆ ಜನ ತಡ್ಕೊಳಲ್ಲ, ರೊಚ್ಚಿಗೆದ್ಬಿಡ್ತಾರೆ. ಸ್ಪಂದನ ಗ್ರಾಫ್ ನೋಡಿದ್ರೆ ಝೀರೋ. ಸ್ಪಂದನ Bigg Boss Kannada season twelve ಅಲ್ಲಿ ಏನು ಅಂತ ನನಗೆ ಕೇಳೋದಾದ್ರೆ ವೇಸ್ಟ್ ಕಂಟೆಸ್ಟೆಂಟ್ ಯಾರಂದ್ರೆ ಸ್ಪಂದನ ಅಂತೀನಿ. ಸ್ಪಂದನ ವಿನ್ ಮಾಡೋಕ್ ಚಾನ್ಸೇ ಇಲ್ಲ. ಏನಾದರೂ ಆಯ್ತಾ ಬೈ ಚಾ ಏನಾದರೂ ಆಯ್ತಾ ಬೈ ಚಾನ್ಸು ಸ್ಪಂದನನ್ನ ಫಿನಾಲೆ ಕರ್ಕೊಂಡು ಬಂದ್ರು ಅಂತಂದ್ರೆ ನಿಜವಾಗ್ಲೂ ಬಿಗ್ ಬಾಸ್ ಅಷ್ಟು ಫೇಕು ಇನ್ನೊಂದಿಲ್ಲ ಅಂತೀನಿ. ಯಾಕೆಂದ್ರೆ ಸ್ಪಂದನ ಎಲಿಮಿನೇಟ್ ಆದ್ರೇನೆ ಆ ಬಿಗ್ ಬಾಸಿಗೆ ಒಂದು ಮರ್ಯಾದೆ. ಎಲಿಮಿನೇಟ್ ಆಗ್ದಂಗೆ ಸ್ಪಂದನ ಮತ್ತು ಧನುಷ್ ಗೌಡನ್ ಏನಾದರೂ ಫಿನಾಲೆ ಕರ್ಕೊಂಡು ಬಂದ್ರು ಬಿಗ್ ಬಾಸ್ ಟೀಮ್ ಅಂದ್ರೆ ಅದರಷ್ಟು ವರ್ಸ್ಟ್ ಯಾರಿಲ್ಲ ಅಂತೀನಿ. ನಿಮಗೆ ಒಂದು ಅರ್ಥ ಆಗಿರ್ಬೇಕು, ಇಲ್ಲಿ ಮೂರೇ ಮೂರು ಕಂಟೆಸ್ಟೆಂಟಿಗೆ ವಿನ್ ಆಗುವಂಥ ಚಾನ್ಸಸ್ ಇರೋದು ಗಿಲ್ಲಿ ನಟ, ಅಶ್ವಿನಿ ಗೌಡ, ರಕ್ಷಿತಾ. ರಕ್ಷಿತಾ ಮತ್ತು ಅಶ್ವಿನಿ ಗೌಡ ಇವರಿಬ್ಬ ಹುಡುಗಿರಲ್ಲಿ ಯಾರಾದರೂ ಒಬ್ರು ವಿನ್ ಆಗ್ತಾರೆ ಅಂತಂದ್ರೆ ರಕ್ಷಿತಾ ವಿನ್ ಆಗುವಂಥ ಚಾನ್ಸಸ್ ಇದೆ. ಅದೇ ರೀತಿ ಹುಡುಗನಲ್ಲಿ ಯಾರಾದರೂ ವಿನ್ ಆಗ್ತಾರೆ ಅಂದ್ರೆ ಅದು ಒನ್ ಅಂಡ್ ಓನ್ಲಿ ನಮ್ಮ ಗಿಲ್ಲಿ ನಟ. ಗಿಲ್ಲಿ ನಟ ವಿನ್ ಆಗಬೇಕು, ಇಲ್ಲ ರಕ್ಷಿತಾ ವಿನ್ ಆಗಬೇಕು. ಹಂಗೂ ಇವರಿಬ್ಬರನ್ನೂ ಬೇಡ, ರಕ್ಷಿತಾನೂ ಬೇಡ, ಈ ಕಡೆ ಗಿಲ್ಲಿ ನಟನೂ ಬೇಡ ಅಂತ ಅಶ್ವಿನಿ ಗೌಡನ್ನ ವಿನ್ ಮಾಡೋದ್ರೂ ಕೂಡ ಆಯ್ತಾ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಕೊನೆಯಲ್ಲಿ ಧ್ರುವಂತ್ ಬಗ್ಗೆ ಒಂದು ಹೇಳ್ಬಿಡ್ತೀನಿ. ನಾನು ತುಂಬ ಸರಿ ಧ್ರುವಂತ್ ಬೈದಿರ್ಬೋದು, ಬಟ್ ಧ್ರುವಂತು ತುಂಬಾನೇ ಆಯ್ತಾ ಅವನದೇ ಆದ ಕಂಟೆಂಟ್ ಕೊಟ್ಕೊಂಡು ಅವನದೇ ಆದ ಒಂದು ರೀತಿಲಿ ಗೇಮ್ ಆಡ್ಕೊಂಡು ಬಿಗ್ ಬಾಸ್ ಫೋರ್ಟೀನ್ ವೀಕ್ ಅಂದರೆ ಹದಿನಾಲ್ಕು ವಾರ ತಲುಪಿದಾನೆ ಧ್ರುವಂತು. ಧ್ರುವಂತು ನಿಜವಾಗ್ಲೂ ಕೂಡ ಅವನು ಅವನದೇ ಆದ ಕಂಟೆಂಟ್ ಕೊಟ್ಕೊಂಡು ಬಂದಿದ್ದಾನೆ. ಒತ್ಲಾ ಹೊಡೆದಿಲ್ಲ, ಎಲ್ಲೂ ಸುಮ್ಮನೆ ಕೂತಿಲ್ಲ. ಅವ್ನು ಒಟ್ಟಾರೆ ಏನು ಗೊತ್ತಾ, ಒಂದು ಅವ್ನ ಕಂಟೆಂಟನ್ನು ಕ್ರಿಯೇಟ್ ಮಾಡ್ತಾನೆ. ಅವ್ನು ಅವ್ನಿಗೆ ಹೆಂಗೆ ಬರೋ ತನಕ ಕಂಟೆಂಟನ್ನು ಕ್ರಿಯೇಟ್ ಮಾಡಿ ಇಲ್ಲಿ ತನಕ ಇದ್ದಾನೆ. ಅವನು ಕೂಡ ಮಿಡ್ ವೀಕ್ ಎಲೆಕ್ಷನ್ ಅಂತ ಏನಾದರೂ ಮಿಡ್ ವೀಕ್ ಎಲಿಮಿನೇಷನ್ ಅಂತ ಏನಾದರೂ ಇದ್ರೆ ಮಿಡ್ ವೀಕಲ್ಲಿ ಧ್ರುವಂತ್ ಖಂಡಿತ ಹೋಗ್ತಾರೆ. ಧ್ರುವಂತ್ ವಿನ್ ಆಗ್ತಾರೆ ಅಂತ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಧ್ರುವಂತ್ ವಿನ್ ಆಗಲ್ಲ. ಈ ವಿಡಿಯೋದ ಸ್ವಾರಾಂಶ ಮಾರಲ್ ಆಫ್ the story ಇಷ್ಟೇ. ಅಲ್ಲಿರುವಂತಹ ಒಂಬತ್ತು ಜನಗಳಲ್ಲಿ ಮೂರೇ ಮೂರು ಕ್ಯಾಂಡಿಡೇಟು ವಿನ್ ಆಗಕ್ಕೆ ಅರ್ಹತೆ ಇರೋರು. ಒಂದು ಗಿಲ್ಲಿ ನಟ, ಎರಡು ರಕ್ಷಿತಾ, ಮೂರು ಅಶ್ವಿನಿ ಗೌಡ. ನೀವು ಯಾಕೆ ಅಶ್ವಿನಿ ಗೌಡ ವಿನ್ ಆಗ್ತಾರೆ ಅಂತಿದ್ದೀರಾ ಮೇಡಮ್ ಅಂತ ನೀವು ಅನ್ಬೋದು, ಬಟ್ ಅಶ್ವಿನಿ ಗೌಡ ಕೂಡ ಒಂದು ಗ್ರ್ಯಾಪ್ ಏನಿದೆ ಅದು ತುಂಬಾ ಚೆನ್ನಾಗಿದೆ. ಅದಲ್ಲದೆ ಅಷ್ಟು ವಯಸ್ಸಾಗಿದ್ರೂ ಕೂಡ ಒಂದು ನಲವತ್ತು ವರ್ಷದ ಒಬ್ಳು ಹೆಣ್ಮಗಳು ಅಶ್ವಿನಿ ಗೌಡ ಎಲ್ಲೂ ಕೂಡ ಕುಗ್ಗಿಲ್ಲ, ಎಲ್ಲೂ ಕೂಡ ಆಯ್ತಾ ಏ ಏನಪ್ಪ ಅನ್ನೋ ರೀತಿ ಮುಖ ಸುಳಿಸಿಲ್ಲ ಆಯ್ತಾ. ಎಷ್ಟೇ ಅಪವಾದ, ಎಷ್ಟೇ ಅಪನಿಂದನೆ ಏನೆಲ್ಲ ಬಂದರೂ ಕೂಡ ಸರ್ ತಪ್ಪಾಯ್ತು ಕ್ಷಮಿಸಿ ಅಂತೇಳಿ ಅವ್ರ ಗೇಮ್ನ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಹಾಗಾಗಿ ನನ್ಗನ್ಸೋ ಪ್ರಕಾರವಾಗಿ ಟಾಪೆಸ್ಟ್ ಮಹಿಳಾ ಕಂಟೆಸ್ಟೆಂಟು ಯಾರು ಅಂತ ನನ್ನನ್ನು ಕೇಳೋದಾದ್ರೆ ಈ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ ಅಲ್ಲಿ ಟಾಪೆಸ್ಟ್ ಕಂಟೆಸ್ಟೆಂಟ್ ಮಹಿಳಾ ಕಂಟೆಸ್ಟೆಂಟ್ ಯಾರು ಅಂತ ನೀವು ನನ್ನನ್ನು ಕೇಳೋದಾದ್ರೆ ಒಂದು ರಕ್ಷಿತಾ, ಒಂದು ಅಶ್ವಿನಿ ಗೌಡ ಅಂತೀನಿ. ಯಾಕೆಂದ್ರೆ ಕಂಟೆಂಟಿನ ಸುರಿಮಳೆಯನ್ನೇ ಸುರಿಸಿದ್ದಾರೆ ರಕ್ಷಿತಾ ಮತ್ತು ಅಶ್ವಿನಿ ಗೌಡ. ರಕ್ಷಿತಾ ಯಾಕೆ ವಿನ್ ಆಗಬೇಕು ಅಂತೀನಿ ಅಂದರೆ, ಒಬ್ಬ ಒಂದು ಯೂಟ್ಯೂಬಲ್ಲಿ ಕಂಟೆಂಟ್ ಮಾಡ್ತಿದ್ದಂತಹ ಹುಡುಗಿ ಬಿಗ್ ಬಾಸ್ ಮನೆಗೆ ಬಂದು ಒಂದು ಕಪ್ಪನ್ನ ಗೆದ್ರೆ ಆ ಕಪ್ಪಿಗಿರುವ ಮರ್ಯಾದೆ ಜಾಸ್ತಿ ಆಗುತ್ತೆ, ಮತ್ತೆ ಆ ಒಂದು ಹೆಣ್ಣು ಮಗಳಿಗೆ ನಿಜವಾಗ್ಲೂ ಫ್ಯೂಚರಿಗೆ ಅದು ಅನುಕೂಲವಾಗುತ್ತೆ, ಆ ವಿನ್ನಿಂಗು ಮುಂದಿನ ಕೆರಿಯರ್ಗಳಿಗೆ ಸಿಗುತ್ತೆ. ಈಗ ಮನಿ ವೇಸ್ ನೋಡಿದ್ರೆ ಅಶ್ವಿನಿ ಗೌಡ ಅವರಿಗೆ ಆ ಐವತ್ತು ಲಕ್ಷ ಏನೂ ಅಲ್ಲ, ಏನು ನಿಮಗೆ ಗೊತ್ತಿರೋಂಗೆ ಅಶ್ವಿನಿ ಗೌಡ ಆಯಿತಾ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದಾರೆ ಅವರು, ತುಂಬಾ ವೆಲ್ ಸೆಟಲ್ ಫ್ಯಾಮಿಲಿ ಅಶ್ವಿನಿ ಗೌಡ. ಹಾಗಾಗಿ ಅಶ್ವಿನಿ ಗೌಡಗೆ ಹಣದ ಅವಶ್ಯಕತೆ ಇಲ್ಲ. ಹಾಗಾಗಿ ಅಶ್ವಿನಿ ಗೌಡ ರಕ್ಷಿತಾ ಇಲ್ಲ ಗಿಲ್ಲಿ ನಟನ ವಿನ್ ಆದರೆ ತುಂಬ ಖುಷಿ ಪಡ್ತಾರೆ ರಕ್ಷಿತಾ ಯಾರು ಅಶ್ವಿನಿ ಗೌಡ, ಅವ್ರೇನು ಬೇಜಾರು ಮಾಡ್ಕೊಳಲ್ಲ, ಓಕೆ ವಿನ್ ಆಗಲಿ ಅಂತಾರೆ. ಹಣದ ಅವಶ್ಯಕತೆ ನಮ್ಮ ಗಿಲ್ಲಿ ನಟನಿಗೂ ಇದೆ ಮತ್ತು ರಕ್ಷಿತನಿಗೂ ಇದೆ. ರಕ್ಷಿತಾ ಇಲ್ಲ ಗಿಲ್ಲಿ ನಟ ಇಬ್ಬರಲ್ಲಿ ಒಬ್ಬರು ವಿನ್ ಆದರೂ ಕೂಡ ಅವರ ಮನೆಗೆ ಆಯಿತಾ ಅವರ ಫ್ಯಾಮಿಲಿಗೆ ಆ ಒಂದು ದುಡ್ಡು ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆ ಅಂತಂದರೆ ಇನ್ನೂ ಯೂತ್ಸು ರಕ್ಷಿತಾ ಆಗಲಿ ಆಯಿತಾ ನಮ್ಮ ಗಿಲ್ಲಿ ನಟ ಆಗಲಿ ಜೀವನದಲ್ಲಿ ಮುಂದೆ ಬರೋದು ತುಂಬಾ ಇದೆ. ಅವ್ರು ಏನೋ ಒಂದು ಆ ಒಂದು ದುಡ್ಡಲ್ಲಿ ಮನೆ ತಗೋಬೋದು, ಇನ್ನೇನೋ ಒಂದು ಅವರ ಫ್ಯೂಚರಿಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ನನ್ನನ್ನು ಕೇಳೋದಾದರೆ ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರಲ್ಲಿ ಒಬ್ಬರು ಇನ್ನ ವಿನ್ ಆದರೂ ಕೂಡ ನಾನು ತುಂಬ ಖುಷಿ ಪಡ್ತೀನಿ. ಈ ವಾರದಲ್ಲಿ ಏನೇನೆಲ್ಲ ನಡೆದಿದೆ ಅದನ್ನು ಗಿಲ್ಲಿಗೆ ಆಯಿತಾ ಬಿಗ್ ಬಾಸ್ ಅವರು ತೋಡಿರುವ ಗುಂಡಿ ಪಾಪ ಇದು ಗೊತ್ತಿಲ್ಲದೇನೆ ನಮ್ಮ ಗಿಲ್ಲಿ ನಟ ಒಳಗಡೆ ಬಿದ್ದ, ಅದೊಂದು ನಾವು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ರೆ ಗೊತ್ತಾಗಿರೋದು. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಒಂದು ಫಿನಾಲೆ ವೇದಿಕೆಯಲ್ಲಿ ನಿಲ್ಲುವಂತಹ ತಾಕತ್ತು ಮತ್ತು ಆ ಒಂದು ಗೇಮನ್ನು ಆಡಿರುವ ರೀತಿ ಮತ್ತೆ ಸಂಪಾದಿಸಿದಾರೆ ಅವರು ಆಯ್ತಾ. ಅದನ್ನ ಟ್ರೂಲಿಯಾಗಿ ಹೇಳ್ತಾ ಇದ್ದೀನಿ, ಅವರೇ ಗೇಮ್ ಆಡಿ ಸಂಪಾದಿಸಿದ್ದಾರೆ. ಅದು ಯಾರ್ಯಾರಪ್ಪ ಅಂತಂದ್ರೆ ರಕ್ಷಿತಾ, ಗಿಲ್ಲಿ ನಟ, ಅಶ್ವಿನಿ ಗೌಡ, ಈ ಮೂರೂ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ವೇದಿಕೆ ಮೇಲೆ ಫಿನಾಲೆ ವೇದಿಕೆ ಮೇಲೆ ನಿಂತ್ರೆ ಈ ಮೂರೂ ಕಂಟೆಸ್ಟೆಂಟ್ಗಳು ಡಿಸರ್ವ್ ಡಿಸರ್ವ್ ಬರೀ ಹಂಡ್ರೆಡ್ ಪರ್ಸೆಂಟ್ ಡಿಸರ್ವ್ ಅಲ್ಲ, ಈ ಮೂರೂ ಕಂಟೆಸ್ಟೆಂಟ್ಗಳು ತೌಸಂಡ್ ಪರ್ಸೆಂಟ್ ಡಿಸರ್ವ್ ಅಂತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.